ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 69ನೆಯ ಮಹಾಪರಿನಿರ್ವಾಣ ದಿನಾಚರಣೆಯನ್ನು ದಿನಾಂಕ 6ರಂದು ಮಧ್ಯಾಹ್ನ 2:30ಕ್ಕೆ ಜೂನಿಯರ್ ಕಾಲೇಜ್ ಎದುರ ಪವಿತ್ರ ಸಭಾಂಗಣದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಶ್ರಯದಲ್ಲಿ ಹಮ್ಮಿಕೊಂಡಿರುವುದಾಗಿ ಡಿಎಸ್ಎಸ್ ಸಾಗರ್ ತಾಲೂಕು ಸಂಚಾಲಕ ನಾಗರಾಜ್ ಹೇಳಿದರು.
ಬಿ.ಆರ್. ಅಂಬೇಡ್ಕರ್ ಅವರ 69ನೇ ಮಹಾಪರಿನಿರ್ವಾಣದ ಒಂದು ಕಾರ್ಯಕ್ರಮವನ್ನು ತಾಲೂಕು ಸಂಚಾಲಕರಾಗಿರ್ತಕ್ಕಂತಹ ನಾಗರಾಜ್ ಅವರು ಹಮ್ಮಿಕೊಂಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತು.
ಪತ್ರಿಕಾಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಅಂಬೇಡ್ಕರ್ ಅವರು ಕೇವಲ ಒಂದೇ ಜಾತಿ, ಮತ, ಪಂಥಕ್ಕೆ ಸೇರುವವರಲ್ಲ. ಅವರು ಭಾರತ ಮಾತ್ರವಲ್ಲದೆ ಪ್ರಪಂಚಕ್ಕೆ ಸಲ್ಲುತ್ತಿರುವ ಮೇಧಾವಿಯಾಗಿದ್ದಾರೆ. ಅಂಬೇಡ್ಕರ್ ಅವರು ದೀನ ದಲಿತರುಗಳಿಂದ ದೇಶದ ಸಮಸ್ತರಿಗೂ ಸಾಮಾಜಿಕ ನ್ಯಾಯ ದೊರಕುವಂತೆ ಸಂವಿಧಾನ ಗ್ರಂಥ ರಚಿಸಿದ್ದಾರೆ. ಸ್ವತಂತ್ರ ದೊರೆತು 7 ದಶಕ ಉರುಳಿದರೂ ಇದುವರೆಗೆ ದಲಿತರು ಎಚ್ಚೆತ್ತುಕೊಂಡಿಲ್ಲ. ಅಂಬೇಡ್ಕರ್ ಅವರು ನಮಗೆ ನೀಡಿದ ಹಕ್ಕು ಉಪಯೋಗಿಸಿಕೊಳ್ಳುವಲ್ಲಿ ಜಾಗೃತರಾಗಿಲ್ಲ. ಇದುವರೆಗೆ ಭೂಮಿ ಹಕ್ಕಿಲ್ಲ, ಉದ್ಯೋಗಗಳಲ್ಲಿ ನ್ಯಾಯ ಸಿಗುತ್ತಿಲ್ಲ. ಮೀಸಲಾತಿ ಪಡೆದು ಉನ್ನತ ಸ್ಥಾನಕ್ಕೇರಿದ ದಲಿತರು ಸಂಕಷ್ಟದಲ್ಲಿರುವ ಸಮುದಾಯ ಶೋಷಿತ ಕುರಿತು ಗಮನ ಹರಿಸುತ್ತಿಲ್ಲ ಎಂದು ವಿಷಾದ ವ್ಯಕ್ತಪಡಿಸಿದರು.
ಕೂಡ ನಾವು ಮನಸ್ಸಲ್ಲಿ ನೆನೆಸ್ಕೊಳ್ತಕ್ಕಂಥ ಕೆಲಸ ಮತ್ತು ಅಂಬೇಡ್ಕರ್ ಅವರು ಏನು ಈ ದೇಶ ಸಂವಿಧಾನಗಳನ್ನು ಬರೆದು ಈ ದೇಶಕ್ಕೆ ಮಹಿಳೆಯರಿಗೆ, ಬಡವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಅಥವಾ ಎಲ್ಲ ಜಾತಿ ಜನಾಂಗಕ್ಕೆ ಒಂದು ಬದುಕ ಹಕ್ಕನ್ನು ಕೊಟ್ಟಿರ್ತಕ್ಕಂಥದ್ದು. ಮನುಸ್ಮೃತಿ ಇತ್ತು. ಮಹಿಳೆಯರು ಗಂಡ ಸತ್ತ ತಕ್ಷಣ ಮಹಿಳೆಯರು ಹೋಗಿ ಬೆಂಕಿಯಲ್ಲಿ ಕೂರ್ತಕ್ಕಂಥ ಒಂದು ಅನಿಷ್ಟ ಪದ್ಧತಿಗಳನ್ನ ನಿರ್ಮೂಲನೆ ಮಾಡಿರ್ತಕ್ಕಂಥದ್ದು ಇರ್ಬೋದು. ಅದು ವಿದ್ಯಾಭ್ಯಾಸ ನಮಗೆಲ್ಲ ಸಮಾನ ಅವಕಾಶಗಳು ಇರಲಿಲ್ಲ. ನಾವು ವಿದ್ಯಾಭ್ಯಾಸ ಮಾಡೋಕ್ಕೆ ಹಕ್ಕೇ ಇಲ್ದವರು.
ಬಳಿಕ ಸಾಗರ ನಗರಸಭೆ ಮಾಜಿ ಸದಸ್ಯ ಲಲಿತಮ್ಮ ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಆಧುನಿಕ ಭಾರತ ನಿರ್ಮಾತೃರಾಗಿದ್ದಾರೆ. ದೇಶ ಮತ್ತು ವಿದೇಶಗಳಲ್ಲಿ ಶಿಕ್ಷಣ ಪಡೆಯುವ ಮೂಲಕ 32 ಪದವಿಗಳನ್ನು ಪಡೆಯುವ ಮೂಲಕ ಮಹಾನ್ ಮೇಧಾವಿಗಳಾಗಿದ್ದರು. ಈ ಸಂದರ್ಭದಲ್ಲಿ ದೇಶದಲ್ಲಿ ಅತಿರಿಕ್ತ ಮಹಾ ಅತಿರಿಕ್ತಗಳಿದ್ದರು. ಅವರೆಲ್ಲರೂ ಸಂವಿಧಾನ ರಚನೆಯಲ್ಲಿ ಅಂಬೇಡ್ಕರ್ ಅವರಿಂದ ಮಾತ್ರ ದೇಶಕ್ಕೆ ನ್ಯಾಯಸಮ್ಮತ ಸಂವಿಧಾನ ರಚನೆ ಸಾಧ್ಯ ಎಂದು ಭಾವಿಸಿ ಸಹಕಾರ ನೀಡಿದರು ಎಂದರು.
ಅವರು ಮಾಡಿರ್ತಕ್ಕಂಥ ಸಾಧನೆ ಮತ್ತು ಬರಹಗಳು, ಅವರು ಪಡೆದಿರ್ತಕ್ಕಂಥ ಪದವಿಗಳು, ಅವರು ಮಾಡಿರ್ತಕ್ಕಂಥ ಹೋರಾಟಗಳ ಬಗ್ಗೆ ನೆನಪು ಮಾಡಿಕೊಳ್ತಕ್ಕಂಥ ಒಂದು ಕಾರ್ಯಕ್ರಮ. ಮೊನ್ನೆ ತಾನೇ ನವೆಂಬರ್ 26ರಂದು ಸಂವಿಧಾನ ದಿನಾಚರಣೆ ಕಾರ್ಯಕ್ರಮವನ್ನು ಆಚರಣೆ ಮಾಡಿದ್ವಿ. ಇದು ಸರ್ಕಾರ ಕಾರ್ಯಕ್ರಮ. ಇವತ್ತು ಸಂವಿಧಾನ ರಚನೆ ಮಾಡಿ ಇವತ್ತು ಪ್ರತಿಯೊಬ್ಬರಿಗೂ, ದೀನದಲಿತರಿಗೆ, ಮಹಿಳೆಯರಿಗೆ, ಎಲ್ಲ ಜಾತಿಯ ಬಡವರಿಗೂ ಇವತ್ತು ಈ ಒಂದು ಸರ್ಕಾರದಿಂದ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ.
ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿ ಪ್ರಮುಖಗಳಾದ ಚಂದ್ರಪ್ಪ ಎಲ್, ಶಿವಪ್ಪ ಗುಡ್ಡೇಕೌತಿ, ವೀರೇಶ್ ಜಂಬುಗಾರು, ನಾಗರತ್ನ ತಾಳಗುಪ್ಪ, ರಂಗಪ್ಪ ಹೊನ್ನೆಸರು, ಗಣಪತಿ, ನಾಗರತ್ನ, ಚಂದ್ರಣ್ಣ ಜಂಬುಗಾರು, ಶಿವರಾಜ್ ಮೊದಲಾದವರು ಉಪಸ್ಥಿತರಿದ್ದರು. Ravi, 9 live news, Sagara.